ದರಿದೇವರ ದೇವಾಲಯದ ಇತಿಹಾಸ. ಕನಮುಡಗಿ, ತಿಕೋಟಾ ತಾಲೂಕು, ವಿಜಯಪುರ ಜಿಲ್ಲಾ. ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಕನಮುಡಗಿ ಗ್ರಾಮದಲ್ಲಿರುವ ದರಿದೇವರ ದೇವಾಲಯವು ಐತಿಹಾಸಿಕ ಹಾಗೂ ಧಾರ್ಮಿಕ ಮಹತ್ವ ವರ್ಸಿ ದೇವಸ್ಥಾನದ ಇತಿಹಾಸ ಸುಮಾರು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು, ಶ್ರೀ ದರಿದೇವರ ಪವಿತ್ರ ಜೀವನದ ಕಥನದಿಂದ ಪ್ರಾರಂಭವಾಗುತ್ತದೆ. ಶ್ರೀ ದರಿದೇವರ ಜನನ. ದರಿದೇವರು ತುಪ್ಪದ ಹಟ್ಟಿ ಎಂಬ ಸ್ಥಳದ ರಾಜ ದಂಪತಿ ಸ್ವಾತಿಕ ರಾಜ ಮತ್ತು ಸುಶೀಲಮ್ಮ ರಾಣಿಯವರ ಪುತ್ರರಾಗಿದ್ದರು. ದರಿದೇವರು ಮಕ್ಕಳಲ್ಲಿಯೇ ಅನನ್ಯ ಪ್ರತಿಭೆ ಮತ್ತು ಶೌರ್ಯವನ್ನು ತೋರಿದವರು. ಅವರ ತಂಗಿ ಜಕ್ಕಮ್ಮ ದೇವಿ, ಮೂಲ ಹೆಸರಾಗಿ ಜಯದೇವಿ, ದರಿದೇವರಿಗೆ ಅತ್ಯಂತ ಪ್ರೀತಿಯಾದವಳು. ದರಿದೇವರು ಸಪ್ತವಿದ್ಯೆಗಳಲ್ಲಿ ಪಾರಂಗತರಾದವರು ಮತ್ತು ಧಾರ್ಮಿಕ ಯುದ್ಧ ಕೌಶಲ್ಯಗಳಲ್ಲಿ ಪ್ರವೀಣರಾಗಿದ್ದರು. ಧರ್ಮಯುದ್ಧ ಮತ್ತು ತ್ಯಾಗ. ಒಂದು ವೇಳೆ ದೇವರ ಹಿಪ್ಪರಗಿ ಎಂಬ ಸ್ಥಳದ ಮಲ್ಲಯ್ಯನವರು ರಾವುತರಾಯನವರಿಗೆ ದರಿದೇವರನ್ನು ಯುದ್ಧದಲ್ಲಿ ಸೋಲಿಸಲು ಅಣಿ ಮಾಡಿದಾಗ, ರಾವುತರಾಯನು ಒಂದು ಷರತ್ತನ್ನು ಮುಂದಿಟ್ಟನು: ಗಂಗಾ ಮಾಳಮ್ಮನನ್ನು ಮದುವೆ ಮಾಡಿಕೊಟ್ಟರೆ ಯುದ್ಧಕ್ಕೆ ಹೋಗುತ್ತೇನೆ. ಷರತ್ತಿಗೆ ಒಪ್ಪಿಕೊಂಡ ಮಲ್ಲಯ್ಯನವರು ರಾವುತರಾಯನನ್ನು ಯುದ್ಧಕ್ಕೆ ಕಳುಹಿಸಿದರು. ಅಪಾಯದ ಶಂಕೆಯಿಂದ ತಂಗಿ ಜಕ್ಕಮ್ಮ ದೇವಿಯವರು ದರಿದೇವರ ರಕ್ಷಣೆಗೆ ಮಂಗಳಾರತಿ ಮಾಡಿದರು ಹಾಗೂ ಭಗವಂತನಲ್ಲಿ ಪ್ರಾರ್ಥಿಸಿದರು, ನಮ್ಮ ಅಣ್ಣನನ್ನು ಉಳಿಸಿ. ಆದರೂ ಯುದ್ಧ ನಡೆಯಿತು. ದರಿದೇವರ ಜೀವಹಾನಿಯ ಭಯದಿಂದ ಜಕ್ಕಮ್ಮ ತಾಯಿ ಭೂಮಿ ತಾಯಿಗೆ ಬಿನ್ನವಿಸಿಕೊಂಡರು, ನನ್ನ ಅಣ್ಣನಿಗೆ ನಿಮ್ಮ ಒಡಲಲ್ಲಿ ಶಾಶ್ವತ ನೆಲೆ ಕೊಡಿ. ಭೂಮಿ ತಾಯಿ ಅವರ ಪ್ರಾರ್ಥನೆ ಸ್ವೀಕರಿಸಿ ದರಿದೇವರನ್ನು ತನ್ನೊಳಗೆ ಸೇರಿಸಿಕೊಂಡಳು. ಆಚರಣೆ ಮತ್ತು ಜಾತ್ರೆ. ಈ ಘಟನೆಯ ಸ್ಮರಣಾರ್ಥವಾಗಿ ಪ್ರತಿ ವರ್ಷ ಮೂಲ ನಕ್ಷತ್ರದಂದು ಶ್ರೀ ದರಿದೇವರ ಜಾತ್ರೆ ನೆರವೇರಿಸಲಾಗುತ್ತದೆ. ವಿಶೇಷವಾಗಿ ಈ ಜಾತ್ರೆಯಲ್ಲಿ ಮೊದಲ ಪೂಜೆಯನ್ನು ಜಕ್ಕಮ್ಮ ದೇವಿಗೆ ಮಾಡಲಾಗುತ್ತದೆ, ಏಕೆಂದರೆ ದರಿದೇವರು ತನ್ನ ತಂಗಿಗೆ ಮೊದಲ ಪೂಜೆಯ ಗೌರವ ನೀಡಬೇಕೆಂದು ಸೂಚಿಸಿದ್ದರು. ನಂತರ ದರಿದೇವರಿಗೆ ಬೆನ್ನಿನ ಪೂಜೆ ನಡೆಸಲಾಗುತ್ತದೆ. ಧಾರ್ಮಿಕ ಮತ್ತು ಸಾಮಾಜಿಕ ಮಹತ್ವ. ಈ ದೇವಾಲಯವು ದೈವಿ ಶಕ್ತಿ, ತಂಗಿ ತಮ್ಮಂದಿರ ಬಾಂಧವ್ಯ ಮತ್ತು ತ್ಯಾಗದ ಸಂಕೇತವಾಗಿದೆ. ದರಿದೇವರ ಜೀವನ ಕಥನವು ನಾಡು ಜನರ ನಂಬಿಕೆ, ಶ್ರದ್ಧೆ ಮತ್ತು ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ.